ಇವತ್ತು ಚಿನಿಮಾ ಸ್ಕೂಲ್ನಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೀವು ರಾಜು ಜಗಳ ಆಡೋದೇ ಇಲ್ವಾ? ಯಾವಾಗಲೂ ಹೀಗೆ ಇರ್ತೀರಾ? ತುಂಬ ಸೀರಿಯಸ್ ಆಗಿ ಹೊಡ್ಕೊಳ್ಳೋ ಅಂಥ ಜಗಳ. ಈಗ ನಮ್ಮದೇ ಎಕ್ಸಾಂಪಲ್ ಒಂದು ಹೇಳ್ತೀನಿ ಸ್ಟೋರಿ ನೋಡಿ.
ತುಂಬ ಧೈರ್ಯ ಇದೆ ಅಲ್ಲ ಅವನಿಗೆ, ಹೆದರಿಕೆ ಅನ್ನೋದೇ ಇಲ್ಲ ಅವನಿಗೆ.
ಹ್ಮ್ ಒಂದು ರಿಲೇಶನ್ಶಿಪ್ ಕಟ್ಕೊಂಡಿರ್ತೀವಿ, ಅದನ್ನ ಸಡನ್ನಾಗಿ ಹೊಡೆದಾಕ್ ಬಿಡ್ಬೇಕಂದ್ರೆ
ಪೋಸ್ಟ್ ಡಿವೋರ್ಸ್ ಅಂತ ಫೋಟೋಶೂಟ್ ಮಾಡಿಸ್ಕೊತಾ ಇದ್ದಾರೆ.
ಸಮಾಜದಲ್ಲಿ ಬದುಕಬೇಕಂದ್ರೆ ಅಷ್ಟು ಈಸಿ ಇರೋದೇ ಇಲ್ಲ. Hi friends, good morning. ನಾನಿವತ್ತು ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಚಿನಿಮಾ ಸ್ಕೂಲ್ನಲ್ಲಿ ಗ್ರ್ಯಾಜುಯೇಷನ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮದು ನಮ್ಮ ಚಿನಿಮಾ ನರ್ಸರಿ ಅಲ್ವಾ, ಟ್ವೆಲ್ ಥರ್ಟಿಗೆ ಹೋಗಬೇಕು. ಸೊ ಈಗ ಟೈಮ್ ಬಂದು ಲೆವೆನ್ ಫಿಫ್ಟಿ ಆಗಿದೆ. ಒಂದು ಹತ್ತು ನಿಮಿಷ ಆಗುತ್ತೆ ಹೋಗಿ ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ. ಆ್ಯಂಡ್ ಇನ್ನು ನಮ್ಮ ಟೈಮ್ನಲ್ಲಿ, ಅಂದರೆ ನಾವು ಓದೋ ಟೈಮ್ನಲ್ಲಿ ನಮ್ಮ ಕಾಲೇಜ್ನಲ್ಲಿ ನಮಗೆ ಗ್ರ್ಯಾಜುಯೇಷನ್ನೇ ಮಾಡಿಲ್ಲ. ಇನ್ನು ರಾಜುಗಂತೂ ಎಮ್ ಸಿ ಎ ಮಾಡಿದಾಗ ಅವಾಗ ಒಂದು ಸಲ ಆಗಿತ್ತು. ಇನ್ನು ನಮ್ಮ ಚಿನಿಮಾಗೆ ಪ್ರತಿ ವರ್ಷವೂ ಅಪ್ಪ ಪ್ರತಿ ವರ್ಷವೂ ಸೆಲೆಬ್ರೇಟ್ ಮಾಡೋದೆ. ಈಗಿನ ಕಾಲ ಹೆಂಗಿದೆ ಅಲ್ಲ, ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ. ನಮಗಿಲ್ಲ ಇಲ್ಲ, ಎಷ್ಟು ನಾವು ಹತ್ತು ಹದಿನೈದು ವರ್ಷ ಮಾಡಿದ್ರು ನಮಗಿಲ್ಲ, ಇವರಿಗಂತೂ ಪ್ರತಿ ವರ್ಷ
ಹ್ಞೂ ಹೌದು,
ಚೆನ್ನಾಗಿದೆ ಇವ್ರದ್ದೇ. ನಮ್ಮ ಚಿನಿಮಾದಂತೂ ಇನ್ನು ನರ್ಸರಿ ಮುಗೀತು, ನಾ ನೆಕ್ಸ್ಟ್ ಎಲ್ ಕೆ ಜಿ ನೋಡಬೇಕು, ಇಲ್ಲೇ ಜಾಯಿನ್ ಮಾಡ್ದಾ ಅಥವಾ ಬೇರೆ ಕಡೆ ನೋ ಮಾಡೋದಾ ಯೋಚನೆ ಮಾಡ್ತಾಯಿದ್ದೀವಿ ಸ್ವಲ್ಪ ನಾನು ರಾಜು ಕುತ್ಕೊಂಡು. ಸೊ ಇವತ್ತು ಹೋಗಿ ಬಂದುಬಿಡೋಣ, ಪ್ರೋಗ್ರಾಮ್ಗೆ ಹೋಗಿ ಬಂದರೆ ಸೊ ಮತ್ತೆ ಸ್ಕೂಲ್ ಯಾವಾಗ ರೀ ಓಪನ್ ಅನ್ನೋದು ಗೊತ್ತಾಗತ್ತೆ. ಫ್ರೆಂಡ್ಸ್, ಇನ್ನು ನಾನು ಹೋಗ್ಬಿಟ್ಟು ಚಿನ್ನಿಮಾನ ಕೂಡ ರೆಡಿ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಇನ್ನು ದೀರು ಇವಾಗೇ ಎದ್ದೊಳ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಎದ್ಬಿಟ್ಟಿದ್ದಾನೆ. ಇವನನ್ನು ರೆಡಿ ಮಾಡಿಲ್ಲ, ರೆಡಿ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೆ ಇವನನ್ನು ಮನೇಲೇ ಬಿಟ್ಟು ಹೋಗೋದು. ನೀನು ಇಲ್ಲೇ ಇರಬೇಕು ಆಯಿತಾ, ಬೇಗ ಬರ್ತೀವಿ. ಹ್ಞೂ ಎಲ್ಲಿಗೆ ಕೈ ತೋರಿಸ್ತಿದ್ದಾನೆ ಆಗಲೇ.
ತುಂಬ ಧೈರ್ಯ ಇದೆ ಅಲ್ಲ ಅವನಿಗೆ, ಹೆದರಿಕೆ ಅನ್ನೋದೇ ಇಲ್ಲ ಅವನಿಗೆ.
ಹ್ಞೂ ಹೋಗೋಣ, ತಗೋ ಬ್ಯಾಗ್ ತಗೋ ನಿಂದು. ಇನ್ನು ಇವತ್ತು ಯೆಲ್ಲೋ ಕಲರ್ ಯೂನಿಫಾರ್ಮ್ ಹಾಕೊಂಬರಕ್ಕೆ ಹೇಳಿದ್ದಾರೆ. ಸೊ ಈ ಟೈಮ್ನಲ್ಲಿ ಅಂದರೆ ಸ್ವಲ್ಪ ಮಧ್ಯಾಹ್ನ ಟೈಮ್ನಲ್ಲಿ ಜಾಸ್ತಿ ಟ್ರಾಫಿಕ್ ಏನೂ ಇರೋದಿಲ್ಲ, ಜನರು ಜಾಸ್ತಿ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ನಾನೇ ಡ್ರೈವ್ ಮಾಡಿಕೊಂಡು ಸ್ಕೂಲ್ ಹತ್ರವರೆಗೂ ಹೋದೆ. ನನಗಂತೂ ಈ ವರ್ಷ ತುಂಬ ಬೇಗನೆ ಹೋಯಿತು ಅನ್ನಿಸ್ತಾ ಇದೆ. ಎಷ್ಟು ಬೇಗ ಒಂದು ವರ್ಷ ಕಂಪ್ಲೀಟ್ ಆಗಿಬಿಡ್ತು ನೋಡಿ. ಇನ್ನು ಇಲ್ಲಿ ಫೋಟೋಸ್ ಎಲ್ಲ ಹಾಕಿದಾರಲ್ಲ, ಇದು ಇಷ್ಟು ಜನರು ನರ್ಸರಿ ಮಕ್ಕಳು. ಚಿನಿಮಾ ಇಮ್ಯಾಜಿನರಿ ಕಿಡ್ ಅಂತೆ. ಹೌದು, ಅದು ಕರೆಕ್ಟಾಗೇ ಕೊಟ್ಟಿದ್ದಾರೆ ಅವಳಿಗೆ. ಏನೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಳ್ತಾಳೆ ಗೊತ್ತಾ, ಕೆಲವೊಂದಂತೂ ಊಹಿಸೋಕ್ಕೆ ಆಗಲ್ಲ ನಮಗೆ.
For your child's big day, I welcome now. Shall we start the program? And now I call upon our nursery.
ನರ್ಸರಿಯಲ್ಲಿ ತುಂಬ ಜನರು ಮಕ್ಕಳಿರೋದ್ರಿಂದ ಎರಡು ಸೆಕ್ಷನ್ ಮಾಡಿದ್ದಾರೆ, ಎ ಬಿ ಅಂತ ಹೇಳಿಬಿಟ್ಟು. ಸೊ ಈಗ ಫಸ್ಟ್ ಸೆಕ್ಷನ್ ಮಕ್ಕಳದೆಲ್ಲ ಒಬ್ಬೊಬ್ಬರನ್ನೇ ಕರೆಸ್ಬಿಟ್ಟು ಸರ್ಟಿಫಿಕೇಟ್ ಶೀಲ್ಡ್ ಕೊಟ್ಬಿಟ್ಟು ಫೋಟೋಸ್ನ ತೆಗೆಸ್ತಾರೆ. ಸೊ ಇದು ಒಂದು ಗ್ರೂಪ್ ಮುಗೀತು.
Imaginary child.
ಚಿನಿಮಾ ಬರದೆ ರಾಜು ಫೋಟೋ ತೆಗಿಬೇಕು ಅಂತ ಹೇಳಿ ನಿಂತ್ಕೊಂಡಿದ್ದಾರೆ. ಸೊ ರಾಜುನ ನೋಡ್ಬಿಟ್ಲು ಅವಳು. ನಾನು ನೋಡ್ಬಿಟ್ಟು ಎಲ್ಲಿ ಬಂದ್ಬಿಡ್ತಾಳೇನೋ ಅಂದ್ಕೊಂಡೆ, ಹೆಂಗೋ ಪರವಾಗಿಲ್ಲ ಸ್ಮೈಲ್ ಮಾಡಿದ್ಲು. ಎರಡು ವರ್ಷದ ಹಿಂದೆ ನಮ್ಮ ಚಿನಿಮಾ ನೋಡೋಕೆ ಹೇಗಿದ್ಲು, ಅವಾಗ ಅಳ್ಕೊಳ್ತಾ ಹೋಗ್ತಾ ಇದ್ಲು ಸ್ಕೂಲ್ಗೆ, ಈಗ ಎಷ್ಟು ದೊಡ್ಡವಳಾಗಿದ್ದಾಳೆ ಅನ್ನಿಸುತ್ತಲ್ಲ. ಇನ್ನು ಈ ಮಕ್ಳದ್ದು ಕೂಡ ಎಲ್ಲರದು ಒಂದು ಗ್ರೂಪ್ ಫೋಟೋ ತೆಗೆದ್ಬಿಟ್ಟು ಕಳಿಸಿದ್ರು. ಇನ್ನು ಮುಗೀತು. ಕ್ಲಾಸಲ್ಲಿ ಅವಳ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತು ಅವಳ ಫೋಟೋ ಕೂಡ ತೊಗೊಂಡು ಈಗ ಮನೆಗೆ ಹೊರಟಿದ್ದೀವಿ. ನಾನು ಆ ಫೋಟೋದಲ್ಲಿ ಬರೀ ಚಿನಿಮಾದ ಫೇಸ್ ಅಷ್ಟೇ ನೋಡಿದ್ದೆ. ಇನ್ನು ಅವಳಂತೂ ನನ್ಗೆ ನನ್ನ ಫೇವ್ರೇಟ್ ಅಂತ ಹೇಳಿ ಪಿಂಕ್ ಕಲರ್ದು ಬರ್ಡ್ ಮಾಡಿಕೊಟ್ಟಿದ್ದಾರೆ ನೋಡು ಅಂತ ಹೇಳ್ತಾ ಇದ್ಲು. ಅವಳಿಗೆ ನಿಜವಾಗ್ಲೂ ಆ ಪಿಂಕ್ ಕಲರ್ ಯಾಕಷ್ಟು ಇಷ್ಟ ಆಗಿದೆ ಅನ್ನೋದು ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಮತ್ತೆ ಅದರಲ್ಲಿ ಮೂರು ಲವ್ ಕೊಟ್ಟಿದ್ದಾರಂತೆ, I love you I love you I love you ಅಂತ ಹೇಳಿ ಕೊಟ್ಟಿದ್ದಾರಂತೆ. ಅದು ಅಂದರೆ ಹಾರ್ಟ್ ಸಿಂಬಲ್ ಇದ್ದರೆ I love you ಅಂತ ಹೇಳಿದ್ದಾರೆ ಅಂತ ಅರ್ಥ ಅದು. ಏನ ಕಾರಲ್ಲಿ ಬಂದು ಕೂತ್ಕೊಳ್ಳೋದೇ ಎಲ್ಲದೂ ತೋರಿಸ್ತದಾಳೆ, ಇದು ಫೋಟೋ ತೆಗಿ, ಇದು ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು. ರಾಜು ಇದು ಟೈಮ್ ಆಗಿದೆ, ಫಸ್ಟ್ ಮನೆಗೆ ಹೋಗೋಣ, ತಮ್ಮ ಎದ್ದಿದ್ದಾನಲ್ವಾ, ಮನೆಗೆ ಹೋದ್ಮೇಲೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಬಾ ಅಂತ ಹೇಳಿ ತೋರಿಸಿದ್ರು. ಇನ್ನು ಮನೆಗೆ ಬರೋದೇ ಫಸ್ಟ್ ಅವಳು ಓಡೋದೇ ಆಫೀಸ್ಗೆ, ಆಫೀಸಲ್ಲಿ ಎಲ್ರಿಗೂ ತೋರಿಸ್ಕೊಂಡು ಬರ್ತೀನಿ ಅಂತ ತೊಗೊಂಡೋದ್ಲು. ಸಾಲದು ಅಂತ ನಮ್ಮ ಮನೆ ಎದುರುಗಡೆ ಮನೆ, ಪಕ್ಕದ ಮನೆ ಎಲ್ರಿಗೂ ತೊಗೊಂಡೋಗಿ ತೋರಿಸ್ಕೊಂಡು ಬಂದಿದ್ದಾಳೆ. ಅದರಲ್ಲಿ ಏನೆಲ್ಲ ಇದೆ, ಏನೇನು ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೆ ತೊಗೊಂಡು ಹೋಗ್ಬಿಟ್ಟು ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಬರ್ತಾಳೆ. ಇನ್ನು ಇವಳಿಗೆ ಹಾಲಿಡೇಸ್ ಬಂತು ಅಂದರೆ ಹಿಡಿಯೋಕ್ಕಂತೂ ಆಗೋದಿಲ್ಲ. ಅಟ್ಲೀಸ್ಟ್ ಸ್ಕೂಲ್ಗಾದ್ರೂ ಒಂದು ತ್ರೀ ಅವರ್ಸ್ ಹೋಗ್ತಾ ಇದ್ಲು. ಇನ್ನು ಆ ತ್ರೀ ಅವರ್ಸ್ ಇವಳನ್ನ ಕಂಟ್ರೋಲ್ ಮಾಡಬೇಕು ಅಂದರೆ ಪಾ. ಇನ್ನು ಧೀರು ಬೇರೆ ಎದ್ದಿದ್ದ, ಸ್ಕೂಲಿಂದ ಬರೋದೇ ಚಿನ್ನಿಮಾ ಮತ್ತು ಧೀರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾನಿವಾಗ ಧೀರುಗೆ ಮತ್ತು ಚಿನ್ನಿಮಾಗೆ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಇದನ್ನ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಜ್ವರ, ಗ್ಯಾಸ್ಟ್ರಿಕ್, ಸ್ಲೀಪಿಂಗ್ ಪ್ರಾಬ್ಲಮ್ ಈ ಥರ ಸಮಸ್ಯೆ ಬರದೇ ಇರೋ ರೀತಿಯಾಗಿ ಸಹಾಯ ಮಾಡುತ್ತೆ. ಮಕ್ಕಳ ಹೆಲ್ತ್ಗೆ ಇದು ತುಂಬಾನೇ ಒಳ್ಳೆಯದು.
ಫಸ್ಟ್ ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ಹಾಲನ್ನ ಹಾಕೋಬೇಕು. ಇದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ಮಿಲೆಟ್ಸ್ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಗಂಟುಗಳು ಏನು ಇಲ್ಲದಲ್ಲೇ ಮಿಕ್ಸ್ ಮಾಡ್ಕೋಬೇಕು.
ಫ್ರೆಂಡ್ಸ್, ನಮ್ಮನೇಲಿ ನಮಗೆ ಮಾತ್ರ ಅಲ್ಲ, ಮಕ್ಕಳಿಗೂ ಕೂಡ ಅಷ್ಟೇ ನಾವು ಸಿರಿಧಾನ್ಯಗಳಿಂದ ಮಾಡಿರುವಂತಹ ಪದಾರ್ಥಗಳು ಜಾಸ್ತಿ ಕೊಡ್ತೀವಿ. ಸೊ ಇದರಿಂದ ಮಕ್ಕಳ ಬೆಳವಣಿಗೆಗೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದಕ್ಕೆ ಅದೆಲ್ಲದಕ್ಕೂ ತುಂಬಾನೇ ಸಹಾಯ ಮಾಡುತ್ತೆ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಈಗ ಇದನ್ನ ಒಂದು ಐದು ನಿಮಿಷ ಗಂಟುಗಳು ಏನು ಬರ್ದಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಳೋಣ.
ಮಕ್ಕಳು ಬೆಳವಣಿಗೆಗೆ ಹಾಗೆ ದಿನಪೂರ್ತಿ ಎನರ್ಜೆಟಿಕ್ ಆಗಿ ಇರಲಿಕ್ಕೆ ಇದನ್ನು ಮಾಡಿಕೊಡ್ಬಹುದು. ಇದನ್ನು ಮಾಡೋದು ಕೂಡ ಅಷ್ಟೇ ತುಂಬ ಈಸಿ ಇದೆ, ಬರೀ ಐದು ನಿಮಿಷದಲ್ಲೇ ಮಾಡಿಬಿಡಬಹುದು. ಇದನ್ನ ಹಾಲಲ್ಲಾದರೂ ತಯಾರಿಸಬಹುದು, ಹಾಗೆ ನೀರಲ್ಲಾದರೂ ಕೂಡ ತಯಾರಿಸಬಹುದು. ಇದನ್ನ ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಇದು ತಣ್ಣಗಾದ್ಮೇಲೆ ಒಂದು ಗ್ಲಾಸ್ಗೆ ಹಾಕಿ ಕುಡಿಸ್ತೀನಿ. ಫ್ರೆಂಡ್ಸ್, ಮಕ್ಕಳೇನಾದರೂ ತಿನ್ನಲಿಕ್ಕೆ ಕೇಳ್ತಾರಲ್ವ, ಇದನ್ನ ದಿಢೀರಂತ ಮಾಡ್ಕೊಡ್ಬಹುದು. ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನಮ್ಮ ಚಿನ್ನಿಮಾ ಧೀರು ಇಬ್ಬರು ಕುಡಿತಾರೆ.
ಚೆನ್ನಾಗಿದೆಯಾ?
ಹ್ಞೂ.
ಚೆನ್ನಾಗಿದೆ.
ಈಗ ನಮ್ಮ ದೀರುಗೂ ಕೂಡ ಅಷ್ಟೇ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಅವನಿಗೂ ತಿನ್ನಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನು ದೀರುಗೂ ತಿನ್ನಿಸ್ದೆ, ಹಾಗೆ ದೀರುಗ್ ಮಾಡಿದ್ನಲ್ವ ಅದೇ ಚಿನ್ನಿಮಾಗೂ ಕೂಡ ಹಾಕ್ಕೊಟ್ಟೆ. ಅವಳಿಗೆ ಸ್ವಲ್ಪ ಏನಾದರೂ ತಿನ್ನಕ್ಕೆ ಕೊಡ್ತಾ ಇರಬೇಕು ಮಧ್ಯ ಮಧ್ಯ, ಅವಾಗ ಇಷ್ಟ ಆಗತ್ತೆ. ಇಲ್ಲ ಅಂತಂದ್ರೆ ಏನು ಟೈಮ್ ಆಯ್ತಲ್ಲ ಇನ್ನೂ ಏನು ಕೊಟ್ಟಿಲ್ಲಲ್ಲ ಅಂತ ಕೇಳ್ತಿರ್ತಾಳೆ. ಸೊ ಅದಕ್ಕಾಗಿ ಗಂಜಿ ಹಾಕ್ಕೊಟ್ಟೆ ನಾನು. ಚಿನ್ನಿಮಾಗೆ ಮತ್ತೆ ದೀರುಗೆ
ಮಿಲೆಕ್ಸ್ ಅವರ ಮದರ್ ರೂಟನ್ನು ಮಾಡಿಕೊಟ್ಟಿದ್ದೀನಿ.
ಹಾಗೆ ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಯಾಕೆಂದರೆ ಇದರಲ್ಲಿ ಪ್ರಿಸರ್ವೇಟಿವ್ಸ್, ಆರ್ಟಿಫಿಷಿಯಲ್ ಕಲರ್ಸ್ ಮತ್ತು ಶುಗರು, ಫ್ಲೇವರ್ಸ್ ಆ್ಯಂಡ್ ಅಡಿಟಿವ್ಸ್ ಏನೂ ಇರೋದಿಲ್ಲ. ಇದರಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಮಿನರಲ್ಸ್, ಪ್ರೋಟೀನ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. ಇನ್ನು ಹಾಗೆ ಇಲ್ಲಿ ಬಳಸಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಕೂಡ ಮಕ್ಕಳಿಗೆ ಇದು ಕೊಡಲೇಬೇಕಾದಂಥದ್ದು.
ನೀವು ಇದನ್ನ ಆರು ತಿಂಗಳ ಮಕ್ಕಳಿಂದ ಒಂದು ಒಂದೂವರೆ ವರ್ಷ ಮಗುಗೆ ಕೊಡೋದಾಯ್ತು ಅಂದ್ರೆ ಸರಿ ರೂಪದಲ್ಲಿ ಕೊಡ್ಬೋದು. ಅದಕ್ಕಿಂತ ದೊಡ್ಡ ಮಕ್ಕಳಿಗೆ ನೀವು ಗಂಜಿ ರೂಪದಲ್ಲಿ ಅಥವಾ ಪಾಯಸದ ರೂಪದಲ್ಲಿ ಲೋಟಕ್ಕೆ ಹಾಕಿ ಕೊಡ್ಬೋದು, ಅಂದ್ರೆ ಸ್ವಲ್ಪ ತೆಳುವಾಗಿ ಮಾಡಿ ಕೊಡ್ಬೋದು. ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಮದರ್ ರೂಟ್ ಮಿಲೆಕ್ಸ್ ನ ಕೊಡ್ಬೇಕು ಅಂದ್ಕೊಂಡ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರಾಡಕ್ಟ್ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಕೊಳ್ಬಹುದು. ತುಂಬಾನೇ ಚೆನ್ನಾಗಿದೆ, ಬೇಕು ಅಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇನ್ನ ಊಟ ಮುಗೀತು, ಮತ್ತೆ ಈ vlog ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿನಿಮಾ ಸ್ಕೂಲ್ನಲ್ಲಿ ಇಷ್ಟೊಂದು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ನೋಡೋಣ ಅಂತ ಹೇಳಿ ತಗೊಂಡು ಬಂದ್ಲು.
ಚಿನಿಮಾಗೆ ಇವಾಗ ಸಮ್ಮರ್ ಹಾಲಿಡೇಸ್ ಕೊಟ್ಟಿದ್ದಾರೆ,
ಅದಕ್ಕೆ ಆಟ ಆಡ್ಲಿಕ್ಕೆ ಅಂತ ಹೇಳಿ ಇಷ್ಟೊಂದೆಲ್ಲ ಕೊಟ್ಟಿದ್ದಾರೆ. ಏನು ಚಿನಿಮಾ ಇದು? ಏನೇನೋ ಇದೆ ಅಲ್ಲೇ.
ಹ್ಮ್
ಓಹೋ, ಏನಿದು? ಬನ್ನೀನಾ?
ಹ್ಮ್
ಓ, ಇಲ್ಲೈತಲ್ಲ, ಏನಿದು?
ಇದೆ.
ಶುಭಿ
ಓ, ಇದೆಲ್ಲ ಕ್ರಾಫ್ಟ್ ಮಾಡಬೇಕು, ಇದಕ್ಕೆ ಅಂಟಿಸ್ಬೇಕಾ?
ಹ್ಮ್
ಬಟರ್ಫ್ಲೈ ಬಟರ್ಫ್ಲೈ ವಿಂಗ್ಸ್.
ಹ್ಞೂ, ಬಟರ್ಫ್ಲೈ ಅಲ್ಲ ಅದು.
ಹಾಂ.
ಹಾಂ, ಬಟರ್ಫ್ಲೈ ವಿಂಗ್ಸೇ. ಹಿಂಗೆ ಹಿಂಗೆ ಅಂಟಿಸ್ಬೇಕಂತೆ ನೋಡಿ. ಇದೆಲ್ಲ
ಹಾ ಇದೆ.
ಇಷ್ಟೊಂದೆಲ್ಲ ಕೊಟ್ಟಿದ್ದಾರೆ, ಶೇಪ್ಸ್ ಇದೆಲ್ಲ ಗೊತ್ತಾ ನಿಂಗೆ?
ಶೇಷಿದೆಲ್ಲ. ಹ್ಮ್ ಗೊತ್ತು, ಅದೆಲ್ಲ ಗೊತ್ತಿರ್ತೈತೆ ಅದು.
ಹ್ಞೂ, ಆಮೇಲೆ ನೀನು ಆಟಾಡ್ಕೊ. ಹ್ಞೂ, ಓಕೆ
ಹ್ಮ್ ಇನ್ನೊಂದು ನೇನು ಇದೆ.
ನೋಡು. ಓ, ಇದೆಲ್ಲ ಅವಳದು ಬುಕ್ಸು, ಅವಳದು ಅಲ್ಲಿ ವರ್ಕ್ ಶೀಟ್ಸ್ ಮಾಡಿರ್ತಾರಲ್ವ ಕ್ಲಾಸಲ್ಲಿ, ಅದು
ಇದು ಬಂತು.
ಫೋಟೋ ಇದೆ ಇಲ್ಲಿ. ಫೋಟೋ ಯಾರು ಇದ್ರಲ್ಲಿ ನಿನ್ನ ಫ್ರೆಂಡ್ಸ?
ಇದು
ಏನು ಹೆಸರು?
ಬಾನ್ವಿ ಅಂತ.
ಭಾನ್ವಿನಾ?
ಹ್ಞೂ ಅದೇ ಅಂತ.
ಹಾಂ, ಇದು ಆದ್ಯಂತನಾ?
ಹ್ಞೂ
ಎಷ್ಟು ಜನರು ಇದ್ದಾರೆ ನೋಡಿ.
ಇದು ನನ್ನ ಫ್ರೆಂಡು.
ಹೌದಾ?
ಹ್ಞೂ
ನೀನು ಎಲ್ಲಿದೆಯಾ ಇದರಲ್ಲಿ?
ಹ್ಞೂ ಇಲ್ಲಿದೆ.
ಹ್ಞೂ ಈ ಚಿನಿಮಾ ನೋಡಿ ರಾಜು, ಫಸ್ಟ್ ಫೋಟೋಗೂ ಈ ಫೋಟೋಗೆ ಎಷ್ಟೊಂದು ಡಿಫ್ರೆನ್ಸ್ ಅಲ್ಲ. ಅಂದರೆ ಫಸ್ಟ್ ಇಯರ್ ನಾವು ಜಾಯಿನ್ ಮಾಡಿಸಿದ್ವಲ್ವ ಎರಡು ವರ್ಷದ ಹಿಂದೆ, ಎಲ್ಲ ಅದೇ ಬುಕ್ಸೇ ರಾಜು. ಸ್ಕೂಲ್ನಲ್ಲಿ ಏನೆಲ್ಲ ಇದು ಮಾಡಿಸಿರ್ತಾರಲ್ವ.
ನೆಕ್ಸ್ಟ್ ಚಿನ್ನಮ್ಮ ಎಲ್ ಕೆ ಜಿನ?
ಹಾಂ
L K G next nursery ಮುಗೀತೆ.
ಚಿನಿಮಾ, ಹ್ಞೂ L K G ಮುಗೀತು. ಸೊ ಇವರು ಕ್ಲಾಸ್ನಲ್ಲಿ ಏನೆಲ್ಲ ಅವರಿಗೆ ವರ್ಕ್ ಮಾಡಿಸಿರ್ತಾರಲ್ವ, ಸೊ ಆ ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದೇ ಬುಕ್ಸ್ ಇವೆಲ್ಲ. ಸೊ ಇನ್ನು ಕೊಟ್ಟಿರೋದಂದರೆ ಇದು ಒಂದೇ ಸಮ್ಮರ್ ಹಾಲಿಡೇಸ್ಗೆ ವರ್ಕ್ ಮಾಡಲಿಕ್ಕೆ.
ಹಾಂ, ಓಕೆ.
ಓಕೆ. ಹ್ಞೂ ಫ್ರೆಂಡ್ಸ್, ಇನ್ನೊಂದು ವಿಷಯ, ನಾನು ಇದ್ರ ಬಗ್ಗೆ ಆಲ್ರೆಡಿ ಹಿಂದಿನ ಬ್ಲಾಗ್ನಲ್ಲೇ ಹೇಳಿದ್ದೀನಿ. ಬಟ್ ಆದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಅನ್ಸೇ ಅನ್ಸುತ್ತೆ ನಮ್ಮ ವೀಡಿಯೋಸ್ಗಳನ್ನ ನೋಡಿದಾಗ, ಏನಪ್ಪ ಅಂದರೆ ನೀವು ರಾಜು ಜಗಳ ಆಡೋದೇ ಇಲ್ವಾ, ಯಾವಾಗಲೂ ಹೀಗೆ ಇರ್ತೀರಾ ಅಂತ ಹೇಳಿ ಸುಮಾರು ಜನರು ಇದುವರೆಗೂ ಕೇಳ್ತಾನೆ ಇರ್ತಾರೆ. ಈಗ ನೋಡಿ, ಜಗಳ ಆಡದೇ ಇರ್ತಕ್ಕಂತಹ ಕುಟುಂಬಗಳು ಯಾವುದು ಇರೋದೇ ಇಲ್ಲ ಪ್ರಪಂಚದಲ್ಲಿ, ಇದ್ದೇ ಇರುತ್ತೆ. ಸೊ ಆ ರೀತಿ ಜಗಳ ಆಡಿಲ್ಲ ಅಂದರೆ ಸೊ ಆ ರಿಲೇಷನ್ಶಿಪ್ ಫೇಕ್ ಅಂತ. ಸೊ ಪ್ರತಿನಿತ್ಯ ಏನೋ ಒಂದು ಜಗಳ ಇದ್ರೇನೆ ಅಲ್ವಾ ಚೆನ್ನಾಗಿರುತ್ತೆ. ಸೊ ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ, ಪ್ರತಿ ದಿವಸ ಏನೋ ಒಂದು ಸಣ್ಣ ಪುಟ್ಟದಂತೂ ನಡೆದೇ ನಡೀತಾ ಇರುತ್ತೆ. ಒಂದು ಹತ್ತು ನಿಮಿಷ ಹಂಗೆ ಹಿಂಗೆ ಜಗಳ ಆಡ್ತೀವಿ, ಅದಾದ್ಮೇಲೆ ಮತ್ತೆ ಅದು ಮರ್ತೇ ಹೋಗ್ಬಿಟ್ಟಿರ್ತೀವಿ. ಸೊ ಆ ರೀತಿಯಾಗಿರುತ್ತೆ ಹೊರತಾಗಿ ತುಂಬ ಸೀರಿಯಸ್ ಆಗಿ ಹೊಡ್ಕೊಳ್ಳೋ ಅಂಥ ಜಗಳಗಳ ಇದುವರೆಗೂ ಯಾವುದು ಆಗಿಲ್ಲ. ಸೊ ಪ್ರತಿನಿತ್ಯ ಸಣ್ಣ ಪುಟ್ಟ ಕೋಳಿ ಜಗಳ ಅಂತ ಹೇಳ್ತಾರಲ್ವ, ಆ ಥರ ಇರುತ್ತೆ ನಮ್ಮದು. ಬಟ್ ನಾನು ಅದೇ ಅಂದ್ಕೊಂಡಿದ್ದೀನಿ, ಒಂದು ಏನು ನನಗೂ ರಾಜುಗೂ ಗೊತ್ತಿಲ್ಲದೇ ವಿಡಿಯೋ ಮಾಡಬೇಕು, ಇಲ್ಲ ರಾಜುಗೆ ಗೊತ್ತಿರೋ ಹಾಗೆ ವಿಡಿಯೋ ಮಾಡಬೇಕು, ಯಾರಾದರೂ ಒಬ್ರು ಮಾಡ್ಬೇಕು ವಿಡಿಯೋ. ಅಂದರೆ ನಾವು ಹೇಗೆ ಜಗಳ ಆಡ್ತೀವಿ ಅನ್ನೋದು ನೀವು ನೋಡಬೇಕಲ್ಲ. ಸೊ ಅದು
ಫಸ್ಟು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ತುಂಬ ಇತ್ತು,
ಹಾಂ ಅದು ಅವಾಗ ಯಾಕೆಂದರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರಲಿಲ್ಲ, ಆ ಟೈಮ್ನಲ್ಲಿ ಜಗಳಗಳಿತ್ತು.
ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ.
ಅದು ಕೂಡ ನಮ್ಮಿಬ್ಬರಲ್ಲಿ ಇರಲಿಲ್ಲ, ಅದು ಬೇರೆ ಅವರಿಂದ ಬರ್ತಾ ಇತ್ತು.
ನಮಗೂ ಕಮ್ಯುನಿಕೇಷನ್ ಚೆನ್ನಾಗಿರಲಿಲ್ಲ ಅಲ್ವಾ? ಕಮ್ಯುನಿಕೇಷನ್ ಚೆನ್ನಾಗಿದ್ದಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತಿತ್ತು.
ಹ್ಞೂ
ಈಗಲೂ ಕೂಡ majority of the people because of communication only ಜಗಳ ಆಡೋದು, ಅದು ದೊಡ್ಡ ದೊಡ್ಡದಾಗೋದು, ಮಾತಾಡೋಕ್ಕೆ ಇಷ್ಟಪಡಲ್ಲ, ಸುಮ್ಮನೆ ಇದ್ಬಿಡ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಅದು ಏನೋ ಏನಪ್ಪ ಅವ್ರಿಗೆ ನಾನು ಯಾಕೆ ಮಾತಾಡಬೇಕು, ನಾನು ಯಾಕೆ ಮಾತಾಡ್ಬೇಕು ಅಂತ ಇವರು, ನಾನು ಯಾಕೆ ಮಾತಾಡ್ಬೇಕು ಅಂತ ಅವರು ಮಾತಾಡಿದ್ರೆ ಮುಗೀತದೆ, ಅಲ್ಲ ಜಗಳ ಮುಚ್ಚೇ ಹೋಗ್ಬಿಡುತ್ತೆ.
ಹ್ಞೂ
ಬಟ್ ಮಾತಾಡಲ್ಲ, ಅದು ಹಂಗೆ ದೊಡ್ಡದಾಗ್ತಾ ಹೋಗುತ್ತೆ.
ಸೊ ಇದರಿಂದ ಹ್ಞೂ
ಮತ್ತೆ ಅದರಲ್ಲಿ ಥರ್ಡ್ ಪರ್ಸನ್ ಅಂಟರ್ ಆಗ್ತಾರೆ, ಮುಗೀತಿನ್ನ.
ಮುಗೀತು. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, healthy relationship ಅನ್ನೋದೇ ಹಾಳಾಗೋಗ್ಬಿಡತ್ತೆ. ಈಗ ನಮ್ಮದೇ ಎಕ್ಸಾಂಪಲ್ ಒಂದು ಹೇಳ್ತೀನಿ ಸ್ಟೋರಿ ನೋಡಿ. ರಾಜು ಹೇಳ್ದಾಗೆ ನಾವು ಸ್ಟಾರ್ಟಿಂಗ್ನಲ್ಲಿ ಮದುವೆ ಆದಾಗ ಸುಮಾರು ಜನ ಏನು ಗೊತ್ತಾ, ಹಿಂಗೆ ಅವ್ರ ಕಡೆ ಬಂದು ಹಿಂಗೆ ಹೇಳೋದು, ರಾಜು ಹತ್ರ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳೋದು, ನನ್ನ ಹತ್ರ ರಾಜು ಬಗ್ಗೆ ನೆಗೆಟಿವ್ ಆಗಿ ಹೇಳೋದು, ಅಂದರೆ ನಾವಿಬ್ಬರು ಹೊಡ್ಕೊಂಡು ಸಾಯ್ಲಿ ಅಂತ. ಸೊ ಈ ಥರ ಮಾಡಿಬಿಡೋರು. ಅದು ನಮಗೆ ನಮಗೂ ಸ್ಟಾರ್ಟಿಂಗ್ನಲ್ಲಿ ಗೊತ್ತಾಗ್ತಾ ಇರಲಿಲ್ಲ. ನಾವು ಕೂಡ
ಹಾಗೆ ಅಪಾರ್ಥ ಮಾಡ್ಕೊಳ್ಳೋದು. ಬಟ್ ನಾನೇನು ಮಾಡ್ತಾ ಇದ್ದೆ ಗೊತ್ತಾ, ಜಗಳ ಏನೂ ಆಡ್ತಿರ್ಲಿಲ್ಲ. ಒಂದೇ ಒಂದು ಏನು ಮಾಡ್ಬಿಡ್ತಾ ಇದ್ದೆ ಅಂದರೆ, ರಾಜು ಹತ್ರ ಮಾತಾಡೋದನ್ನೇ ಬಿಟ್ಬಿಡ್ತಾ ಇದ್ದೆ. ಏನು ತ್ರೀ ಡೇಸ್ ಫೋರ್ ಡೇಸ್ ಮಾಡ್ತಾ ಮಾತಾಡ್ತಾನೆ ಇರಲಿಲ್ಲ, ಹಾಗೆ ಇರ್ತಾ ಇದ್ದೆ. ಸೊ ಏನು ರಾಜುಗೂ ತಲೆ ಕೆಟ್ಟು ಹೋಗ್ಬಿಡೋದು, ಅವರೇ ಬಂದು ಮಾತಾಡ್ಸಿದ್ರು, ಮಾತಾಡ್ಸೋದು ಅದೆಲ್ಲ ಮಾಡ್ತಾಯಿದ್ರು. ಅವಾಗ ನನಗೆ ಬೇಜಾರಾಗ್ಬಿಡೋದು, ಛೇ ಏನು ಗೊತ್ತೇ ಇಲ್ಲ ಅವ್ರಿಗೆ, ಸುಮ್ಮ ಸುಮ್ಮನೆ ನಾನು ಬೇಜಾರು ಮಾಡ್ಕೊಂಡ್ಬಿಟ್ಟು ಅವರೂ ಬೇಜಾರು ಮಾಡ್ತಾ ಇದ್ದೀನಲ್ಲ. ಸೊ ಈ ಥರ ಇರಬಾರ್ದು, ಏನಾಗಿದೆ ಅನ್ನೋದು ಕುತ್ಕೊಂಡು ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು ಅಂಥೇಳಿ ನಾನು ಒಂದು ಎರಡು ಮೂರು ಸಲ ಪೆಟ್ಟು ತಿಂದ ಮೇಲೆ ನನಗೆ ಅದು ಗೊತ್ತಾಯಿತು. ಅವಾಗ ಒಂದು ಎರಡು ಮೂರು ಸಲ ಆ ಥರ ಇನ್ಸಿಡೆಂಟ್ ಆಯ್ತಲ್ಲ, ಅದಾದಮೇಲೆ ನಾನು ಏನೇ ಸಣ್ಣ ಪುಟ್ಟ ವಿಷಯಗಳಾಗಿರ್ಬೋದು ರಾಜು ಹತ್ರ ಬಂದು ಹೇಳ್ತಾ ಇದ್ದೆ. ಕೆಲವ್ರು ಅಂದ್ಕೊಳ್ತಾ ಇದ್ರು ನಮ್ಮಲ್ಲೇ, ಏ ಏನು ಎಲ್ಲವುದು ತೊಗೊಂಡೋಗಿ ಹೇಳ್ಬಿಡ್ತೀಯಲ್ಲ ನೀನು ಅಂತ. ಅದು ಹೇಳೋದಲ್ಲ, ಅಂದರೆ ನಾವು ಗಂಡ ಹೆಂಡತಿ ಅನ್ನೋದು ಹೆಂಗಿರ್ಬೇಕು ಗೊತ್ತಾ, ಒಂದು ಕನ್ನಡಿ ಥರ ಇರಬೇಕು. ಸೊ ಅವ್ರು ನನ್ನ ನೋಡಿದಾಗ ನನ್ನ ಬಗ್ಗೆ ಎಲ್ಲ ಗೊತ್ತಿರಬೇಕು, ಅವ್ರ ಬಗ್ಗೆ ಅವ್ರನ್ನ ನಾನು ನೋಡಿದಾಗ ಅವ್ರ ಬಗ್ಗೆ ಎಲ್ಲ ಗೊತ್ತಿರಬೇಕು. ಅವಾಗ ಏನಾಗುತ್ತೆ ಗೊತ್ತೇ ಗೊತ್ತಾ, ಸೊ ಫ್ಯಾಮ್ಲಿಗಳಲ್ಲಿ ಜಗಳ ಅನ್ನೋದೇ ಇರೋದಿಲ್ಲ. ಜಗಳ ಅಂದರೆ ಏನು, ಸಣ್ಣ ಪುಟ್ಟ ನಮ್ಮ ಏನು ಇರುತ್ತಲ್ಲ
ಜಗಳ ಬರುತ್ತೆ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅರ್ಥ ಮಾಡ್ಕೊಂಡ್ಬಿಡ್ತೀವಿ ಯಾಕೆ ಹಂಗೆ ಮಾಡಿದ್ರು.
ಇರತ್ತೆ. ಹ್ಞೂ ಹಾಂ ಸೊ ನಾವು ಅದು ಅಡ್ಜಸ್ಟ್ ಆಗಲಿಕ್ಕೆ ನಮಗೆ ಸುಮಾರಾಗಿ ಒಂದೂವರೆ ವರ್ಷ ಮೇಲೇ ಬೇಕಾಯಿತು. ಹೋಗ್ತಾ ಹೋಗ್ತಾ ಅದೇ ಅದು ಒಂದೇ ಸಲ ಬರೋದಿಲ್ಲ ಯಾವುದೇ ರಿಲೇಷನ್ಶಿಪ್ಪಲ್ಲಾಗಲಿ, ಅದು ಟೈಮ್ ಬೇಕು. ಯಾಕೆಂದರೆ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ ಅವ್ರ ಇಷ್ಟಗಳೇನು, ನಮ್ಮ ಇಷ್ಟಗಳೇನು ಅದೆಲ್ಲ ತಿಳ್ಕೊಂಡ ಮೇಲೇ ಅದು ಬರುತ್ತೆ. ಸೊ ಅದಾದಮೇಲೆ ಏನಾಯ್ತು ಗೊತ್ತಾ, ಈಗ ನಮ್ಮ ಬಗ್ಗೆ ಚಾಡಿ ಹೇಳೋರು ಇರ್ತಾರೆ ನೋಡಿ, ಇವಳನ್ನ ಇದು ಚೇಂಜ್ ಮಾಡ್ಕೊಳಕ್ಕೆ ಹೇಳು, ನಿನ್ನ ಗಂಡನಿಗೆ ಇದು ಚೇಂಜ್ ಮಾಡ್ಕೊಳಕ್ಕೆ ಹೇಳು ಅಂತ. ಸೊ ಅಂಥವರೆಲ್ಲ ಏನಾಗ್ತಾರೆ ಗೊತ್ತಾ, ದೂರ ಆಗ್ಬಿಡ್ತಾರೆ. ಯಪ್ಪ ಏನು ಹೇಳಿದ್ರು ನಮ್ಮ ಹೆಸರು ಹೇಳ್ಬಿಡ್ತಾರೆ, ಸುಮ್ಮನೆ ನಾವು ನಿಷ್ಠೂರ ಆಗಬೇಕು, ಎಷ್ಟು ಹೇಳಿದ್ರು ಅವ್ರಷ್ಟೇ ಕೇಳಲ್ಲ, ಸುಮ್ಮನೆ ಇರೋದು ವಾಸಿ. ಸೊ ಈ ಥರ ಸುಮಾರು ಬರುತ್ತೆ ಸ್ಟಾರ್ಟಿಂಗ್ನಲ್ಲಿ ಮದುವೆ ಆದಾಗ ಸುಮಾರು. ಏಕೆಂದರೆ ನಾವು ಮಾಡೋದು ಕೆಲವೊಂದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಮಾಡೋದು ನಮಗೆ ಇಷ್ಟ ಆಗಲ್ಲ ನೋಡಿ. ಫ್ಯಾಮ್ಲಿಗಳಲ್ಲಿ ಹಿಂಗೇ ಇರ್ಬೇಕು ನೀನು, ನೀನು ಹಿಂಗೇ ಮಾಡಬೇಕು ಅಂತ ಇರ್ತಾರೆ. ಬಟ್ ಅದು ಮದುವೆ ಆದ ಹೊಸದ್ರಲ್ಲಿ ನಮ್ಗೇನು ಅನ್ಸುತ್ತೆ, ಝೀರೋ, ಏನೂ ಇರೋದಿಲ್ಲ ತಲೆಯಲ್ಲಿ, ಏನೋ ಅವ್ರನ್ನ ಇಂಪ್ರೆಸ್ ಮಾಡಬೇಕು, ಇವ್ರನ್ನ ಇಂಪ್ರೆಸ್ ಮಾಡಬೇಕು ಅಂತ ಏನೇನೇನೇನೋ ತಲೆಯಲ್ಲಿ ಇಟ್ಕೊಂಡು ಹೋಗ್ತೀವಿ. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಉಲ್ಟಾ ಹೊಡೆದು ಬಿಡುತ್ತೆ, ಅವ್ರಿಗೆ ನಾವು ಮಾಡೋದು ಕೆಲವೊಂದು ಇಷ್ಟ ಆಗಲ್ಲ ನೋಡಿ. ಅಂಥ ಟೈಮ್ನಲ್ಲಿ ಏನಾಗುತ್ತೆ ಗೊತ್ತಾ, ಅವ್ರಿಗೂ ಸಿಟ್ಟು ಬರುತ್ತೆ. ಅವರ ಸಿಟ್ಟು ಮಾಡ್ಕೊಂಡ್ಬಿಟ್ಟು ಆ ಸಿಟ್ಟನ್ನ ನಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಹೇಳೋಕೆ ಹೋಗಿ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಹೇಳಿರ್ತಾರೆ ನೋಡಿ. ಅದರಿಂದ ಜಗಳಗಳನ್ನೋದು ದಿನ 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 ಜಾಸ್ತಿ ಆಗತ್ತೆ. ಸೊ ನಾವೇನು ಮಾಡ್ಬೇಕು ಗೊತ್ತಾ, ಅಂಥ ಟೈಮ್ನಲ್ಲಿ ಕುತ್ಕೊಂಡು ಮಾತಾಡಬೇಕು ಪ್ರತಿ ದಿವಸ. ನಾವು ಅವಾಗ ಏನು ಮಾಡ್ತಾಯಿದ್ವಿ, ಊಟ ಆಗದೆ ನೈಟ್ ಟೈಮು ವಾಕಿಂಗ್ ಹೋಗಿ ಮಾತಾಡೋದು, ಅಥವಾ ಟೈಮ್ ಸಿಕ್ಕಾಗೆಲ್ಲ ಟೈಮ್ ಸ್ಪೆಂಡ್ ಮಾಡೋದು. ಏನಾಯಿತು ಇವತ್ತು, ಯಾಕೆ ಹಿಂಗೆ ಸ್ಯಾಡಾಗಿದೆಯಾ, ಏನು ಅಷ್ಟು ಖುಷಿಯಾಗಿದೆಯಾ, ಏನು ನಗೋದಾಗಿರ್ಬೋದು ಅಳೋದಾಗಿರ್ಬೋದು, ಬರೀ ಖುಷಿ ವಿಚಾರಗಳಷ್ಟೇ ಕೇಳೋದಲ್ಲ. ಅಂದರೆ ಸ್ಯಾಡ್ ಆಗಿದ್ರೂ ಕೆಲವೊಂದು ಸಲ ನೋಡಿ ಪೀರಿಯಡ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಯಾರ ಜೊತೆ ಶೇರ್ ಮಾಡಬೇಕು? ಕೆಲವೊಂದು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಬಂದ ತಕ್ಷಣ ಹೊಟ್ಟೆ ನೋವು, ತುಂಬ ಟಯರ್ಡಾಗಿ ಕಾಣ್ತಿರ್ತಾರೆ. ಸೊ ಅಂಥದ್ದೆಲ್ಲ
ಇನ್ಯಾರು ನೋಡ್ಕೊಳ್ಬೇಕು? ಗಂಡನೇ ನೋಡ್ಕೋಬೇಕಲ್ವ ರಾಜು?
ಹೌದು.
ಸೊ ಅಂಥದ್ದೆಲ್ಲ ಶೇರ್ ಮಾಡ್ಕೊಂಡಾಗ ಅಬ್ಬಾ ನನ್ನ ಪಾರ್ಟ್ನರ್ ನನ್ನ ಇಷ್ಟು ಕೇರ್ ಮಾಡ್ತಾರೆ.
ಫಸ್ಟ್ ಅದು ಅಕ್ಸೆಪ್ಟ್ ಮಾಡಬೇಕು ಅವ್ರಿಗೆ, ನಾನು ನನಗೆ ಅವರು.
ಹ್ಞೂ ಅದು
ಅದು ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಇನ್ನೊಂದು ಏನೋ ಬೇರೆ ಎಕ್ಸ್ಪೆಕ್ಟೇಷನ್ ಇದ್ಬಿಡುತ್ತೆ ಅವ್ರಿಗೆ.
ಹ್ಞೂ
ಅವ್ರ ಹತ್ರ ಹೇಳ್ಕೊಬೋದು, ನಮ್ಮ ಫ್ರೆಂಡ್ ಹತ್ರ ಹೇಳ್ಕೊಬೋದು, ನಮ್ಮ ಅಮ್ಮ ಅವ್ರ ಹತ್ರ ಹೇಳ್ಕೊಬೋದು.
ಹ್ಞೂ ಆ ಥರ. ಹಾಂ ಹಾಂ ಹೇಳ್ಕೋಬಹುದು, ಇಲ್ಲ ಅಂತಲ್ಲ.
ಅದು ಓಕೆ, ಹೇಳ್ಕೊ, ನಿನ್ಗೆ ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಅಕ್ಸೆಪ್ಟ್ ಮಾಡಬೇಕು, ನೀವಿಬ್ಬರೇ ನಾ ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನೋದು.
ಹ್ಞೂ
ಇದು ಅಕ್ಸೆಪ್ಟ್ ಮಾಡಿದ್ರೆ ಅದು ಕಮ್ಯುನಿಕೇಷನ್ ಓಪನ್ ಅಪ್ ಆಗೋಕೆ ಈಸಿ ಆಗುತ್ತೆ.
ಹೌದು.
ಇಲ್ಲ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿದ್ರು ಎಲ್ಲ ಮುಚ್ಚಿಬಿಡೋದು.
ಹ್ಞೂ ಹೌದು. ಸೊ ಇಂಥದ್ದನ್ನೆಲ್ಲ ನಾವು ನಮಗೆ ಮನೆಗಳಲ್ಲಿ ಹೇಳ್ಕೊಡಲ್ಲ. ನಮಗೆ ಇದು ಒಂದು ಲೆಸನ್, ನಾವೇ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ತಂದ್ಕೊಳ್ಳೋವಂಥದ್ದು. ಸೊ ಅದಾದಮೇಲೆ ನಮ್ಮ ಫ್ಯಾಮ್ಲಿಯಲ್ಲಿ ನಮಗೆ ಚಾಡಿ ಹೇಳೋರೆಲ್ಲ ಹೋದ್ರಲ್ಲ, ಅಂದರೆ ಯಾರು ಹೆಂಗೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಾಯಿತು. ಈಗ ಯಾರು ಹೆಂಗೆ ಅನ್ನೋದು ನೀವು ತಿಳ್ಕೊಂಬಿಟ್ರಿ ಅಂದರೆ ಅವ್ರನ್ನ ನಾವು ಮಾತಾಡೋಕ್ಕೆ ಕೊಡೋದೇ ಬೇಡ ಅಲ್ವಾ?
ಹೌದು.
ಚೆನ್ನಾಗಿರೋ ಸಂಸಾರ ನಾವು ಯಾಕೆ ಹಾಳು ಮಾಡ್ಕೋಬೇಕು? ಸೊ ಅದನ್ನು ನಾವು ತಿಳ್ಕೊಬೇಕೆ ಹೊರತಾಗಿ, ಅಂದರೆ ಇವ್ನು ನನಗೆ ಹಿಂಗೆ ಮಾಡಿಬಿಟ್ನಾ, ಇವಳು ನನಗೆ ಹಿಂಗೆ ಮಾಡಿಬಿಟ್ಲಾ, ಹಾಂ ನನ್ಗೆ ಹೇಳ್ದೆ ಇಷ್ಟು ದುಡ್ಡು ಖರ್ಚು ಮಾಡಿದ್ಲಾ, ನನ್ಗೆ ಹೇಳ್ದೆ ದುಡ್ಡೆಲ್ಲ ಅವ್ರಿಗೆ ಕೊಟ್ರಾ, ಅದೇ ಹೇಳ್ಕೊಡಿ, ಇನ್ನೂ ಖುಷಿ ಆಗತ್ತೆ. ರಾಜು ಯಾರಿಗಾದ್ರೂ ದುಡ್ಡು ಕೊಡ್ಬೇಕಂತ ಇರ್ತಾರೆ ಅಂದ್ಕೊಳ್ಳಿ ಸಪೋಸ್. ಸೊ ಅವಾಗ ನನಗೆ ಒಂದು ಮಾತು ಹೇಳೇ ಕೊಡ್ತಾರೆ ಅವರು. ಇಲ್ಲ ನಾನೇನೋ ತೊಗೊಳ್ಬೇಕು ಅಂದರೆ ಅದು ನನ್ನ ಪರ್ಸ್ನಲ್ಲೇ ಆಗಿರ್ಬೋದು, ಏನೇ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ ನೋಡಿ, ನನ್ನ ಹತ್ರ ಅದು ಬಟ್ಟೆ ಹೊಲಿಯೋ ಮಷಿನ್ ನಾನು ಎಷ್ಟು ಸಲ ಕೇಳಿ ಕೇಳಿ ತರಿಸ್ಕೊಂಡಿದ್ದೀನಿ.
ಇನ್ನುವರೆಗೂ ಯೂಸೇ ಮಾಡಿಲ್ಲ ಅದನ್ನು.
ಅದು ನನಗೆ ಇಷ್ಟ ಇದೆ ತರಿಸ್ಕೋಬೇಕು ಅಂತ ತರಿಸಿಟ್ಕೊಂಡಿದ್ದೀನಿ, ಓಪನ್ ಮಾಡಿಲ್ಲ. ನಾನು ಈ ತಿಂಗಳು ಓಪನ್ ಮಾಡಬೇಕು ಅಂತ ಅದು ಕೂಡ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ನಮಗೆ ಕೆಲವೊಂದು ಇರುತ್ತೆ.
ಹ್ಞೂ.
ನಾವು ಆವಾಗ ಏನು ಮಾಡಿಬಿಡ್ತಾರೆ ಗೊತ್ತಾ ಮನೇಲಿ, ಏ ಅದೇನು ನೀನೇನು ಮಾಡ್ತೀಯಾ, ಮಾಡೋಕ್ಕೆ ಬರಲ್ಲ ಬಿಡು, ಸುಮ್ಮನೆ ಇದ್ಬಿಡು ಅಂತಾರೆ. ಅಂದರೆ ಕೆಲವರು ನಂತರ ತಗೊಂಡು ಇಟ್ಕೊಂಡು ಸೈಡಿಗೆ ಇಡೋರು ಇರ್ತಾರೆ, ಅದು ಮನೇಲಿ ಇಷ್ಟ ಆಗಲ್ಲ. ಬಟ್ ನನ್ನ ಕಾರಣಗಳೇ ಬೇರೆ. ನಾನು ಇಟ್ಟಿರೋದು ಅಂದರೆ ಸ್ವಲ್ಪ ಈ ಮನೆಗೆಲ್ಲ ಶಿಫ್ಟ್ ಆದ್ವಲ್ಲ, ಅದು ಒಂದು, ಅದಾದಮೇಲೆ ಪ್ರೆಗ್ನೆನ್ಸಿ ಡೆಲಿವರಿ ಬೇರೆ ಆಯಿತು, ಆ ಟೈಮ್ನಲ್ಲಿ ನಾನೇನು ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಅದನ್ನು ಸೈಡಿಗೆ ಇಟ್ಬಿಟ್ಟೆ. ಇನ್ನು ಕೆಲವರು ಸುಮ್ಮನೆ ಯಾರೋ ತಗೊಂಡಿದ್ದಾರೆ ಅನ್ನೋ ರೀಸನ್ಗೆ ಇವರು ತಗೊಳ್ಬೇಕು, ಅವರು ಅಷ್ಟೊಂದು ದುಡ್ಡಿದೆ ಅವ್ರು ತೊಗೊಂಡಿದ್ದಾರೆ ನನಗೂ ಕೊಡಿಸು ಆ ಥರ ಕೇಳ್ತಾರಲ್ವ, ಅದು ತಪ್ಪು. ಈಗ ನಮ್ಗೆ ಅಗತ್ಯ ಇದೆ ಅಂದರೆ ಅದನ್ನು ನಾವು ಕೇಳಿ ಕೊಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಈ ಥರ ಹೇಳ್ತಾ ಹೋದರೆ ಸುಮಾರಿದೆ ನಮ್ಮ ಜೀವನದಲ್ಲೇ, ನಾವು ಸುಮಾರು ನೋಡಿದ್ದೀವಿ ಆ್ಯಂಡ್ ಸುಮಾರು ಫೇಸ್ ಮಾಡಿದ್ದೀವಿ. ಒಂದು ಧಾರವಾಡದಲ್ಲಿ ಇರೋದು ಟೈಮ್ನಲ್ಲಿಂದ ಹಿಡಿದು ಮೈಸೂರಿಗೆ ಬಂದಾಗಲೂ ಕೂಡ ನಾವು ಸುಮಾರು ಫೇಸ್ ಮಾಡಿದ್ದೀವಿ. ಹಾಗಂತ ಹೇಳಿಬಿಟ್ಟು ನಾನು ರಾಜು ಯಾವತ್ತೂ ಏನೋ ಆ ಥರ ಅಷ್ಟೊಂದು ದೊಡ್ಡ ಜಗಳ ಅಂತೂ ಮಾಡ್ಕೊಂಡಿಲ್ಲ. ಗೊತ್ತಾದ್ಮೇಲಂತೂ ನಮಗೆ ರಾಜು ಹೇಳ್ತಾರೆ, ನಿಂಗೆ ಅವ್ರ ಬಗ್ಗೆ ಗೊತ್ತಿದೆ ಅಲ್ಲ, ನೀನು ಯಾಕೆ ಅವ್ರ ಮಾತು ಕೇಳ್ತೀಯ, ಕೇಳಿಸ್ಕೊ, ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊ, ಬಿಟ್ಬಿಡು ಅಂತ ಹೇಳ್ಬಿಟ್ಟು. ಇನ್ನು ರಾಜುಗೆ ನನ್ನ ಬಗ್ಗೆ ಹೇಳಕ್ಕೆ ಹೋದರೆ ಆಯ್ತು, ಇನ್ನು ಅವ್ರ ಕತೆ ಮುಗೀತಂತಾನೆ.
ಅವ್ರು ರಿವರ್ಸ್ ಆಗಿ ಅವರೇ ಏನೋ ಬೈಯಕ್ಕೆ ಹೋಗಲ್ಲ ರಾಜು, ಅವ್ರ ಮಿಸ್ಟೇಕ್ಗಳೇನಿದೆ ಅಲ್ವಾ ಅದನ್ನ ಹೇಳಿ ಕಳಿಸ್ಬಿಡ್ತಾರೆ. ಇನ್ನು ನನ್ನ ಟಾಪಿಕ್ ಎತ್ತಕ್ಕೂ ಹೋಗೋದಿಲ್ಲ. ಅಂದರೆ ಸುಮ್ಮ ಸುಮ್ಮನೆ ಏನೋ ಒಂದು ತಂದಿಡ್ಬೇಕಂತ ನೋಡ್ತಾರಲ್ವ, ಸೊ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಥರ ಪ್ರತಿ ಫ್ಯಾಮ್ಲಿಯಲ್ಲೂ ಕೂಡ ಇದ್ದೇ ಇರತ್ತೆ, ಇಲ್ಲ ಅಂತ ಹೇಳೋಕ್ಕೋಗಲ್ಲ. ಕೆಲವೊಂದು ಕುಟುಂಬಗಳು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಸೊಸೆನಾಗಿರ್ಬಹುದು, ಅಳಿಯನಾಗಿರ್ಬಹುದು, ಮತ್ತು ಎಲ್ಲ ಫ್ಯಾಮ್ಲಿ ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಎಲ್ಲ ಇರ್ತಾರಲ್ಲ, ಅವರೆಲ್ಲ ತುಂಬ ಚೆನ್ನಾಗಿರ್ತಾರೆ. ಬಟ್ ಇನ್ನು ಕೆಲವೊಬ್ರಿಗೆ ಏನಂದರೆ ಒಬ್ರು ಕಂಡ್ರೆ ಒಬ್ರು ಆಗ್ತಾ ಇರೋದಿಲ್ಲ. ಈಗ ನೋಡಿ, ನಮಗೆ ಹೇಳ್ತಿರ್ತಾರೆ ಅಲ್ಲ ರಾಜು, ಈಗಿನ ಕಾಲದಲ್ಲಿ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ.
ಹೌದು, ಸಿಕ್ಕಾಪಟ್ಟ. ಅವರೆಲ್ಲ ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಮಾಡ್ತಾ ಇರ್ತಾರಲ್ವಾ, ಡಿವೋರ್ಸ್ ಆದ್ಮೇಲೆನೂ ಮತ್ತೆ ಡಿವೋರ್ಸ್ ಆಗಿದೆ ಅಂತ ಪೋಸ್ಟ್ ಡಿವೋರ್ಸ್ ಅಂತ ಫೋಟೋಶೂಟ್ ಮಾಡಿಸ್ಕೊತಾ ಇದ್ದಾರೆ.
ಹ್ಞೂ
ಅದು ಟ್ರೆಂಡ್ ಈಗ.
ವಾ ಅದು ಅದು ಫೋಟೋಶೂಟ.
ಅಂದರೆ ಹ್ಯಾಪಿಯಾಗಿ ಡಿವೋರ್ಸ್ ತಗೊಂಡಿದ್ದೀವಿ, ಅವರು ಹ್ಯಾಪಿಯಾಗಿದ್ದಾರೆ, ನಾವು ಹ್ಯಾಪಿಯಾಗಿ ಡಿವೋರ್ಸ್ ತಗೊಂಡಿದ್ದೀವಿ, ಅದಕ್ಕೆ ಫೋಟೋಶೂಟ್. ಏನದು ಅರ್ಥ? ಅದೇನೋ ಹ್ಯಾಪಿಯಾಗಿ ದೂರ ಇರ್ಬೋದಲ್ಲ ಒಂದು ಆರು ತಿಂಗಳು.
ಹಾಂ
ನಿಮ್ಗೆ ಅದು ಹತ್ರ ಇರೋಕೆ ಇಷ್ಟ ಆಗಿಲ್ಲ ಅಂದರೆ ಒಂದು ಆರು ತಿಂಗಳು ದೂರ ಹೋಗ್ಬಿಡೋದಪ್ಪ, ಆಮೇಲೆ ಬಂದು ಇರ್ಬೋದಲ್ಲ.
ಹೌದು.
ಏನು ಮದುವೆ ಅಂದರೆ ಅದು ಈಸಿ ಅಲ್ಲ.
ಬಟ್ ಒಂದು ರಿಲೇಶನ್ಶಿಪ್ ಕಟ್ಕೊಂಡಿರ್ತೀವಿ, ಅದನ್ನ ಸಡನ್ನಾಗಿ ಹೊಡೆದಾಕ್ ಬಿಡ್ಬೇಕಂದ್ರೆ ಅಷ್ಟು ಮನ್ಸಾದ್ರೂ ಹೆಂಗೆ ಬರಕತ್ತೆ ಅಲ್ವಾ? ಅದಾದ್ಮೇಲೆ
ಈಗೇನೋ ಬೇರೆ ಅಫೈರ್ ಇದೆ, ಅವ್ರು ಕುಡಿದು ಬಂದು ಬಡಿತಾರೆ, ದೊಡ್ಡ ದೊಡ್ಡದು ಕೇಸ್ ಇದ್ರೆ ಡಿವೋರ್ಸ್ ತಗೊಂಡ್ರೆ ಅದಕ್ಕೆ ಏನಾದರೂ ಮೀನಿಂಗ್ ಇರುತ್ತೆ.
ಆ ಕುಡ್ದು ಜಗಳ ಆಡ್ತಾ ಇದ್ದಾರೆ. ಹ್ಮ್ ಹಾ ಏನೋ ಅವ್ರ ಜೊತೆ ಹ್ಮ್ ಅವ್ರ ಜೊತೆ ಜೀವನನೇ ಮಾಡೋಕ್ಕಾಗಲ್ಲ, ಅಥವಾ ಏನು ನೋಡ್ಕೊಳ್ತಾ ಇಲ್ಲ, ಅದು ಇಲ್ಲ ಇದು ಇಲ್ಲ ಅಂದರೆ ಅದು ಬೇರೆ.
ಸುಮ್ಮ ಸುಮ್ಮನೆ ಹ್ಯಾಪಿಯಾಗಿರ್ಬೇಕು. ಹ್ಞೂ
ಬಟ್ ಎಲ್ಲ ಚೆನ್ನಾಗಿದ್ದು, ಚೆನ್ನಾಗಿ ಓದಿದ್ದು, ತಿಳ್ಕೊಂಡಿದ್ದು ಕೂಡ ಡಿವೋರ್ಸ್ ತಗೊಳ್ಳೋದ್ರಿಂದ ಇದು ಏನಾಗುತ್ತೆ ಗೊತ್ತಾ, ಕೆಲವು ದಿವಸಗಳಷ್ಟೇ ಚೆನ್ನಾಗಿರುತ್ತೆ, ಕೆಲವು ದಿವಸ ಕೆಲವು ವರ್ಷಗಳು ಚೆನ್ನಾಗಿರುತ್ತೆ. ಯಾಕೆಂದರೆ ಕೆಲವೊಂದು ಕುಟುಂಬಗಳನ್ನ ನಾವು ಹತ್ತಿರದಿಂದ ನೋಡಿದ್ದೀವಿ ಹೇಗಿದ್ದಾರೆ ಅಂದರೆ ಡಿವೋರ್ಸ್ ತಗೊಂಡ್ಮೇಲೆ ಅವ್ರ ಲೈಫ್ಗಳು ಹೇಗಿದೆ ಅಂತ ಹೇಳಿ ನೋಡಿದ್ದೀವಲ್ವ. ಅವ್ರು ಅದು ಲೀಡ್ ಮಾಡೋದು ಎಷ್ಟು ಡಿಫಿಕಲ್ಟ್ ಗೊತ್ತಾ? ಸಮಾಜದಲ್ಲಿ ಬದುಕಬೇಕಂದ್ರೆ ಅಷ್ಟು ಈಸಿ ಇರೋದೇ ಇಲ್ಲ, ತುಂಬ ಕಷ್ಟ ಆಗತ್ತೆ.
ಹೌದೌದು, ಮರ್ಯಾದೆ ಅನ್ನೋದೇ ಇಲ್ಲ.
ಹ್ಮ್ ಮರ್ಯಾದೆ ಅನ್ನೋದು ಇರೋದಿಲ್ಲ.
ಮರಿ ಅದು ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು ಒಂಥರಪ್ಪ.
ಮತ್ತೆ ನಾವ್ ಏನ್ ಮಾಡಿದ್ರು ಹ್ಮ್ ಏನ್ ಮಾಡಿದ್ರು ತಪ್ಪಾಗಿ ಕಾಣತ್ತೆ.
ಹ್ಞೂ
ನಾವ್ ಎಷ್ಟು ಒಳ್ಳೆಯವರಾಗಿದ್ರು ಜನರ ನೋಡೋರ್ ಕಣ್ಣಿಗೆ ಅದು ಕೆಟ್ಟವ್ರ ಥರನೇ ಕಾಣ್ತೀವಿ. ಸೊ ಆದರೆ ಏನು ಅವ್ರಿಗೆ ಬೆಲೆ ಅನ್ನೋದೇ ಕೊಡೋದಿಲ್ಲ. ಫ್ಯಾಮ್ಲಿಗಳಲ್ಲಾಗಿರ್ಬೋದು, ಈಗ ಏನಾದರೂ ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೂ ಚುಚ್ಚಿ ಮಾತಾಡೋದು, ಬಂದ್ಲು ನೋಡು ಬಂದ್ಲು, ಆ ಬಂದ ನೋಡ ಬಂದ, ಸೊ ಈ ಥರ ಎಲ್ಲ ಮಾತಾಡೋದು. ಅದೆಲ್ಲ ನನಗೆ ನೋಡ್ಬಿಟ್ಟು ಪಾ ಚೆನ್ನಾಗಿರೋ ಲೈಫ್ನ ಹೆಂಗೆ ಹಾಳು ಮಾಡ್ಕೊಂಡ್ಬಿಡ್ತಾರಲ್ಲ, ಹಾಂ ಏನೋ ಒಂದು ಖುಷಿಗೋಸ್ಕರ ಇಡೀ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಅದು ನೋಡಿದಾಗೆಲ್ಲ ನನಗೆ ಬೇಜಾರಾಗತ್ತೆ. ಬಟ್ ಇವತ್ತು
ಸಿಂಗಲ್ ಲೈಫೇ ಬೇರೆ, ಡಿವೋರ್ಸ್ಡ್ ಲೈಫೇ ಬೇರೆ, ಹೌದಿಲ್ಲ?
ಹಾಂ ಹೌದು
ಸಿಂಗಲ್ ಲೈಫ್ನಲ್ಲಿ ನೀವು ಯಾರ ಹತ್ರ ಮಾತಾಡಿದ್ರು ಖುಷಿಯಾಗಿ ನೋಡ್ತಾರೆ.
ಹೌದು ಮಾತಾಡಿದ್ರು
ಇಲ್ಲಿ ನೀನು ಯಾರ ಹತ್ರ ಮಾತಾಡಿದ್ರು ಡಿವೋರ್ಸ್ ಆದ್ಮೇಲೆ ಏ ಏನೋ ಮಾಡ್ತಾ ಇದ್ದಾನೆ ನೋಡು ಅವನು, ಏನೋ ಮಾಡ್ತಾ ಇದ್ದಾಳೆ ನೋಡವಳು ಅಷ್ಟೇ.
ಹ್ಞೂ ಏನೋ ಮಾಡ್ತಾ ಇದ್ದಾಳೆ ನೋಡು, ಈ ಥರನೇ ಮಾತಾಡ್ತಾರೆ.
ಸೊ ನಾವು ಒಂದು ಟೈಮ್ನಲ್ಲಿ ನಾನು ಅನ್ಕೊಳ್ತಾ ಇದ್ದೆ, ಬೇರೆ ದೇಶಗಳಲ್ಲಿ ರಜು ಎಷ್ಟು ಈಸಿಯಾಗಿ ಡಿವೋರ್ಸ್ ತಗೊಳ್ತಾರಲ್ಲ, ಏನಪ್ಪ ಹಿಂಗೆ ಹಿಂಗೆ ಮದುವೆ ಮಾಡ್ಬಿ ಮಾಡ್ಕೊಂಡ್ಬಿಟ್ಟು ಹಿಂಗೆ ಡಿವೋರ್ಸ್ ತಗೋತಾರೆ ಅಂತ ಹೇಳ್ಬಿಟ್ಟು.
ಹ್ಮ್
ಬಟ್ ಅದನ್ನ ನಾವು ಈಗ ನಮ್ಮ ಸುತ್ತಮುತ್ತಲು ನೋಡ್ತಾ ಇದ್ದೀವಲ್ಲ, ಎಷ್ಟು ಬೇಜಾರಾಗತ್ತೆ.
ಹ್ಮ್
ಅಂದರೆ ಚೆನ್ನಾಗಿರೋರು ದೂರ ಆಗ್ಬಿಟ್ರೆ ಅದು ಒಂಥರ ಅನ್ಸುತ್ತೆ ಮನಸ್ಸಿಗೆ. ಮತ್ತು ಅವ್ರ ಲೈಫ್ ಈಗ ಹೇಳ್ತಾ ಇರೋದೇನಪ್ಪ ಅಂದರೆ, ನಾವೀಗ ಏನೋ ಸಣ್ಣ ಪುಟ್ಟ ಜಗಳಗಳಾಗಿರ್ಬೋದು, ಸ್ವಲ್ಪ ಡಿಸ್ಟರ್ಬ್ ಆಗಿರ್ತೀವಿ ಅಂದ್ಕೊಳ್ಳಿ, ಸ್ವಲ್ಪ ದಿನ ಅದು ಅದರಿಂದ ಹೊರಗಡೆ ಬರಲಿಕ್ಕೆ ರಿಲೇಷನ್ಶಿಪ್ನೇ ಬ್ರೇಕ್ ಮಾಡೋದಲ್ಲ, ಸ್ವಲ್ಪ ದಿವಸ ಹೊರಗಡೆ ಇರೋದು. ಅಂದರೆ ಸ್ವಲ್ಪ ಫ್ರೀ ಆಗಿರೋವಂಥದ್ದಾಗಿರ್ಬೋದು, ಅಥವಾ ಅಥವಾ ನಮ್ಮ ಪೇರೆಂಟ್ಸ್ ಮನೆಗೋ ಅಥವಾ ನಾವೇ ಸಪ್ರೇಟಾಗಿರೋವಂಥದ್ದು, ಆ ಥರ ಮಾಡಿಕೊಂಡ್ರೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು ಆರು ತಿಂಗಳಾದರೂ ಸ್ವಲ್ಪ ಮೈಂಡ್ ಚೇಂಜ್ ಆಗತ್ತೆ. ಅಥವಾ ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಟೈಮ್ ತಗೊಂಡು ಹೀಲ್ ಆಗಿ ಆಮೇಲೆ ಬಂದು ಓಪನ್ ಅಪ್ ಆಗಿ ಮಾತಾಡಿ ಕಮ್ಯುನಿಕೇಟ್ ಮಾಡಿ ಅದು ಕಾಂಪ್ರಮೈಸ್ ಆಗಬೇಕು, ಒಬ್ರಿಗೊಬ್ರು ಮಾಡಿ ಹೋಗ್ಬೇಕು.
ಹೌದು
ಹಾಗಿದ್ರೇ ಅದು ಲೈಫ್.
ಹೌದು
ಇಲ್ಲ ಅಂದರೆ ನೀ ಇವ್ರ ಈಗ ಮಾಡ್ಕೊಂಡವ್ರ ಜೊತೆನೇ ನೀನು ಕಾಂಪ್ರಮೈಸ್ ಆಗಿ ಬದುಕೋದು ಕಲ್ತಿಲ್ಲ ಅಂದ್ರೆ ನಾಳೆ ಇನ್ನೊಬ್ರನ್ನ ಕ ಮಾಡ್ಕೊಂಡು ಇರ್ತೀಯ ಅಂತ ಗ್ಯಾರಂಟಿ ಏನು?
ಹ್ಞೂ ಗ್ಯಾರಂಟಿ ಏನು?
ಇಲ್ಲಾದರೂ ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ, ಅಲ್ಲಿ ಅದು ಇರಲ್ಲ.
ಹ್ಞೂ ಗ್ಯಾರಂಟಿ ಗ್ಯಾರಂಟಿ ಅನ್ನೋದಕ್ಕಿಂತ ಆವಾಗ ಆ ರೆಸ್ಪೆಕ್ಟು ಸಿಗೋದಿಲ್ಲ ನಮಗೆ.
ಹ್ಞೂ
ಏನೋ ಫಸ್ಟನ್ನೇ ಬಿಟ್ಬಿಟ್ಟಿದ್ದಾಳೆ, ಇಲ್ಲ ಫಸ್ಟ್ ಅವಳನ್ನೇ ಬಿಟ್ಬಿಟ್ಟಿದ್ದಾನೆ, ಇನ್ನು ಯೋ ಎರಡನೇ ಅವಳನ್ನ ಇವನು ಏನು ನೋಡ್ಕೊಳ್ತಾನೆ, ಸೊ ಈ ಥರ ಎಲ್ಲ ಬಂದ್ಬಿಡತ್ತೆ. ಇನ್ನೊಂದೇನು
ಅದಕ್ಕೆ ಏನೋ ಫುಲ್ಲು ಪ್ರಾಬ್ಲಮ್ ಇತ್ತು, ದೊಡ್ಡ ದೊಡ್ಡ ಕೇಸ್ಗಳಿಗೆ ಅಫೇರ್ ಇದೆ, ಕುಡಿತಾರೆ, ಅದು ಇದು ಮಾಡಿದ್ರೆ ಅದು ಬೇರೆಯಪ್ಪ, ಅದು ಮೀನಿಂಗ್ ಇರುತ್ತೆ, ಅದಕ್ಕೆ ರೆಸ್ಪೆಕ್ಟು ಸಿಗುತ್ತೆ, ಅದೆಲ್ಲರೂ ಒಪ್ಕೊತಾರೆ.
ಅಂಥದ್ದಾದರೆ ಓಕೆ. ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ಟೈಮ್ ಪಾಸ್ಗಾಗಿ ಮದುವೆ ಮಾಡಿಕೊಂಡು ಟೈಮ್ ಪಾಸ್ಗಾಗಿ ಬಿಟ್ಟು ಎಂಜಾಯ್ ಮಾಡೋದು ಇದು ಒಳ್ಳೇದಲ್ಲ ಅದು.
ಇನ್ನೊಂದೇ ಹೇಳ್ತೀನಿ, ನಾನು ಹೆಸರುಗಳ ಹೇಳೋಕ್ಕೋಗಲ್ಲ. ಕೆಲವೊಬ್ಬರು ನಮ್ಮ ಮನೆಗಳಿಗೆ ಬಂದ್ಬಿಡ್ತಾರೆ, ನೆನಪಿದ್ಯಾ ರಾಜು ನಿಂಗೆ?
ಹ್ಞೂ <laughs> ಹಾಂ
ಮನೆಗಳಿಗೆ ಬರ್ತಾರೆ, ಅಥವಾ ಕೆಲವೊಬ್ರು ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅಂದರೆ ನಮ್ಮ ಸಜೆಷನ್ ಕೇಳಕ್ಕೆ ಬರ್ತಾರೆ. ನನ್ಗೆ ಕೆಲವೊಂದ್ಸಲ ಅನ್ಸುತ್ತೆ, ನಾನೇನಾದರೂ ಅಡ್ವೊಕೇಟಾ, ನಾನೇನು ನನ್ನ ಈ ಲೆವೆಲಲ್ಲಿ ನೋಡ್ತಾ ಇದ್ದಾರಲ್ಲ ಅಂತ.
ಹ್ಞೂ
ಮನೆಗೆ ಬಂದು ಕೇಳ್ತಾರೆ, ನಮ್ಮ ಈ ಥರ ಇದೆ, ನನ್ನ ಹಸ್ಬೆಂಡು ಬೇರೆ ಅವ್ರ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ, ನಾನೇನು ಡಿವೋರ್ಸ್ ತಗೊಳ್ಳ ಅಂತ. ನನಗೆ ಭಯ ಬಂದ್ಬಿಡುತ್ತೆ, ಇವ್ರೇನು ನನ್ನನ್ನು ಕೇಳ್ತಾರಲ್ಲ ಡಿವೋರ್ಸ್ ತಗೊಳ್ಳಿ, ನೀವು ನನ್ನನ್ನು ಯಾಕೆ ಕೇಳ್ತಾ ಇದ್ದೀರಾ, ಆ ಮಾತು ಹೋಗಿ ನಿಮ್ಮ ಹಸ್ಬೆಂಡ್ ಹತ್ರ ಅಥವಾ ನಿಮ್ಮ ಮದುವೆ ಮಾಡಿರ್ತಾರಲ್ಲ ಅವ್ರ ಹತ್ರ ಕೇಳಿ, ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ಅಂತ. ಇಲ್ಲ, ನೀವು ರಾಜು ಅವರು ತುಂಬ ಅನ್ಯೋನ್ಯವಾಗಿದ್ದೀರಾ, ನಿಮ್ಮ ದಾಂಪತ್ಯ ಚೆನ್ನಾಗಿದೆ, ನೀವು ತುಂಬ ಎಕ್ಸ್ಪೀರಿಯನ್ಸ್ಡ್ ಇದ್ದೀರಾ, ನೀವು ಹೇಳಿ ಅಂತಾರೆ. ನನ್ಗೆ ಆ ಕ್ಷಣ ಕೈಕಾಲೇ ನಡಗ್ಬಿಡತ್ತೆ, ಏನಪ್ಪ ರಿಲೇಷನ್ಶಿಪ್ನ ಹಿಂಗೆ ಕಳ್ಕೊಳ್ಳೋದು ಅಷ್ಟು ಈಸಿನಾ ಅಂದರೆ ಒಬ್ರನ್ನ ಬಿಡ್
ಅಂದರೆ ಇದೇನು ಗೊತ್ತಾ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಬಂದ್ಬಿಟ್ಟಿದೆ ಡಿವೋರ್ಸ್ ಆಗೋದು, ಅದೆಲ್ಲ ಕಾಮನ್ ಆಗಿಬಿಟ್ಟಿದೆ.
ಹ್ಞೂ ಹೌದು
ಅದನ್ನೆಲ್ಲ ನೋಡಿ ಇಂಟ್ರೆಸ್ಟ್ ಮೋಟಿವೇಶನ್ ತಗೊಂಡು ಈ ಸ್ವಲ್ಪ ಜಗಳ ಆದ ಕೂಡಲೇ ಅದೆಲ್ಲ ನೆನಪು ಮಾಡ್ಕೊಳ್ಳೋದು, ಅವರೆಲ್ಲ ಚೆನ್ನಾಗಿದ್ದಾರಲ್ಲ, ನಾವು ಹಂಗೆ ಇರ್ಬೋದಲ್ಲ, ಅನ್ಕೊಂಡಷ್ಟು ಈಸಿ ಇಲ್ಲ ಅದು.
ಹ್ಞೂ ಹೌದು ಹಾಂ ಹೌದು ನನಗೆ ಹಾಂ ಅದೇ ನನಗೆ ಮನೆಗೆ ಬಂದು ಕೆಲವ್ರು ಕೇಳ್ತಾರೆ, ನನಗೆ ಭಯ ಬಂದ್ಬಿಟ್ಟು ಹೇಳ್ತೀನಿ, ಅಮ್ಮ ನನ್ನ ಹತ್ರ ಈ ಥರ ಟಾಪಿಕ್ಗಳನ್ನೇ ತೊಗೊಂಡು ಬರಬೇಡಿ ನೀವು. ನಾನೇನು ನನ್ನ ಲೈಫ್ನ ನಾನು ಶೇರ್ ಮಾಡ್ತೀನಿ ಹೊರತಾಗಿ ನಿಮ್ಮ ಲೈಫ್ನ ಹಾಳು ಮಾಡೋಕ್ಕೆ ನನಗೆ ಅಧಿಕಾರ ಇಲ್ಲ. ಅದು ನೀವೇನೇ ಮಾತಾಡೋದಿತ್ತು ಅಂದರೆ ನಿಮಗೆ ಮದುವೆ ಮಾಡಿರ್ತಾರೆ, ನಿಮ್ಮ ಗಂಡಂದ್ರ ಹತ್ರ ಕುತ್ಕೊಂಡು ಮಾತಾಡಿ, ಏನು ಸಮಸ್ಯೆ ಕೇಳಿ. ಇಲ್ಲ ನನಗೆ ಅವ್ರಂದರೆ ಇಷ್ಟನೇ ಇಲ್ಲ, ಮಗುನ ಕರ್ಕೊಂಡು ಬಂದುಬಿಡ್ತೀನಿ, ಇಲ್ಲ ನಾನೇ ಸಪ್ರೇಟಾಗಿ ಹೋಗಿ ಎಲ್ಲರೂ ಸತ್ತೋಗ್ಬಿಡ್ತೀನಿ, ಈ ಥರ ಎಲ್ಲ ಹೇಳ್ಬಿಡ್ತಾರೆ. ನನಗೆ ಏನು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ. ಅಂದರೆ ನಾನೇನು ಅವ್ರಿಗೇನೋ ಸಜೆಷನ್ ಕೊಡ್ತೀನಿ ಅನ್ನೋದಕ್ಕಿಂತ ಅದು ಥಿಂಕ್ ಮಾಡೋಕ್ಕೆ ಹೋಗಬಾರ್ದು ನಾವು. ಒಂದು ಸಣ್ಣ ಪುಟ್ಟ ಜಗಳಗಳು ಅನ್ನೋದು ಕುಟುಂಬದಲ್ಲಿ ಇದ್ದೇ ಇರತ್ತೆ. ಹಂಗೆ ನೋಡಿದ್ರೆ ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಜನರು ಎಲ್ಲ ಹೊಡೆಯೋರು ಹಾಕ್ಕೊಂಡು ಅಲ್ಲ ರಜು, ಹೆಂಗೆ ಹೊಡಿತಿದ್ರು, ಆದ್ರೂ ಬಿಟ್ಟು ಹೋಗ್ತಿದ್ರು ಅವರು.
ಹೌದೌದು,
ಒಬ್ರು ಬಿಟ್ಟು ಹೋಗೋ ಹೋಗೋ ಮಾತೇ ಇರ್ತಿರ್ಲಿಲ್ಲ. ಜಗಳಾಡ್ತಾ ನಡಿಯ ಯಾವಾಗೂ ಇದ್ದಿದ್ದೆ ಯಾವುದು ಅಂತ ಹೇಳಿ ಹೋಗ್ಬಿಡ್ತಾ ಇದ್ರು. ಹಾಗಂತ ಹೇಳಿ ಈಗಲೂ ಒಡಿಸ್ಕೊಂಡು ಆ ಥರ ಮಾಡೋದಲ್ಲ.
ಬಡಿಯೋದು ತಪ್ಪು. ಬಡಿಯೋವರೆಗೂ ಹೋಗಬಾರ್ದು.
ಹ್ಮ್
ಬಡಿಯೋದು, ಕುಡಿದು ಬಂದು ಜಗಳ ಆಡೋದು, ಇದು ಅಫೈರ್ ಇಟ್ಕೊಳ್ಳೋದು, ಇದೆಲ್ಲ ದೊಡ್ಡ ದೊಡ್ಡದೆಲ್ಲ ಓಕೆ.
ಅಲ್ಲಿವರೆಗೂ ಇಲ್ಲ. ಹ್ಮ್ ಸೊ ಫೈನಲ್ ಆಗಿ ನಾ ಹೇಳೋದೇನಪ್ಪ ಅಂದರೆ, ಒಬ್ರ ಮೇಲೆ ಒಬ್ರು ಟ್ರಸ್ಟ್ ಮಾಡಬೇಕು. ನಿಮ್ಮಿಬ್ರ ಮೇಲೆ ನಿಮಗೆ ಟ್ರಸ್ಟ್ ಅನ್ನೋದಿಲ್ಲ ಅಂತ ಹೇಳಿದ್ರೆ ಇನ್ನು ಬೇರೆಯವ್ರನ್ನ ಹೆಂಗೆ ನಂಬ್ತೀರಾ ಅಲ್ವಾ? ಹೊರಗ್ನವ್ರನ್ನ ಎಷ್ಟು ದಿವಸ ಅಂತ ನಂಬಕ್ಕಾಗತ್ತೆ? ಸೊ ಆ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಾವು ನಾವು ಕೂಡ ಇದನ್ನ ಪೆಟ್ಟು ತಿಂದಿದ್ದೀವಿ, ಇಲ್ಲ ಅಂತಲ್ಲ. ಅದು ಪೆಟ್ಟು ತಿಂದಮೇಲೆ ಅಲ್ವಾ ನಮಗೆ ಬುದ್ಧಿ ಬರೋದು. ಹಾಗಾಗಿ ಒಂದೇ ಸಲನೇ ನಿಷ್ಠುರ ಮಾಡ್ಕೊಂಡ್ಬಿಟ್ಟು ರಿಲೇಷನ್ಶಿಪ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಈ ಜಗಳಗಳನ್ನೆಲ್ಲ ಮುಚ್ಚಿಟ್ಟು ಖುಷಿ ಖುಷಿಯಾಗಿರೋದನ್ನು ಕಲೀರಿ. ಮತ್ತು ಮಾತಾಡಿ, ಏನು ಪ್ರಾಬ್ಲಮ್ ಇದೆ, ಏನು ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಬೇರೆಯವ್ರ ಹತ್ರ ಹೇಳೋದಕ್ಕಿಂತ ನಮ್ಮ ನಾವು ರಿಲೇಷನ್ಶಿಪ್ಪಲ್ಲಿ ಇರ್ತೀವಲ್ವ, ಸೊ ಅದನ್ನು ಶೇರ್ ಮಾಡ್ಕೊಳ್ಬೇಕು. ಅವಾಗಲೇ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಸಿಗೋದಿಲ್ಲ ಅಂತ ಹೇಳಿದ್ರೆ ಅದು ಇಷ್ಟಿರೋದು ಇಷ್ಟಿಷ್ಟಾಗಿ ಬೆಳೀತಾ ಹೋಗ್ತಾ ಇರುತ್ತೆ.
ಮತ್ತು ಮಾತಾಡೋಕ್ಕೂ ಒಂದು ಟೈಮ್ ಅನ್ನೋದು ಇರುತ್ತೆ. ಸುಮ್ಮನೆ ತಲೆ ತಿನ್ನಬಾರ್ದು.
ಹ್ಞೂ ಹೌದು.
ಅದಿಲ್ಲ, ಮೂಡ್ ನೋಡಿ ಚೆನ್ನಾಗಿ ಸಂತೋಷದಿಂದ ಖುಷಿಯಾಗಿರುವಾಗ ಯಾವಾಗ ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಅಷ್ಟು ಪ್ರೀತಿಯಿಂದ ಮಾತಾಡಿದರೆ ಅದು ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ಅದೇ. ಹ್ಞೂ
ಸುಮ್ಮನೆ ನಾನು ಅರ್ಥ ಮಾಡ್ಕೊ ಅರ್ಥ ಮಾಡ್ಕೊ ಅಂತ ಟಾರ್ಚರ್ ಕೊಟ್ರೆ ಅದು ಕಿರಿಕಿರಿ, ಅದರಿಂದನೂ ಜಗಳ ಆಗುತ್ತೆ.
ಆಯ್ತು. ಹ್ಞೂ
ನಾವು ಎಷ್ಟು ಮಾತಾಡಿ ಚೆನ್ನಾಗಿ ಅರ್ಥ ಮಾಡಿಸ್ತೀವಿ ಅಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹೌದು, ಎಲ್ಲರೂ ಚೆನ್ನಾಗಿರ್ಬೇಕನ್ನೋದೇ ನಾವು ಕೂಡ ಬಯಸ್ತಾ ಇರೋದು. ಸೊ ಯಾಕೆ ಇವತ್ತು ಈ ಮೆಸೇಜ್ ಹೇಳಿದ್ವಿ ಅಂದರೆ, ಸೊ ಇತ್ತೀಚಿನ ದಿನಗಳಲ್ಲಿ ತುಂಬಾ ನೋಡ್ತಾ ಇದ್ದೀವಲ್ವಾ, ಸೊ ಟಿ ವಿಯಲ್ಲಿ ಅದೆಲ್ಲ ನೀವು ನೋಡೇ ಇರ್ತೀರಾ, ಹೊರಗಡೆ ನಮ್ಮ ಸುತ್ತಮುತ್ತಲು ಜನರಲ್ಲಿ ಯಾರಾದರೂ ನೋಡೇ ಇರ್ತೀವಿ. ಸೊ ಅವರು ನೋಡಿ ನಾವು ಇನ್ಸ್ಪೈರ್ ಆಗೋದು ಬೇಡ. ಸೊ ನಮ್ಮ ಲೈಫ್ ಏನಿದೆ ಅದನ್ನು ನಾವು ಇನ್ನೊಬ್ರಿಗೆ ತೋರಿಸ್ಬೇಕು, ನಾವು ಹೀಗಿದ್ದೀವಿ, ನೀವು ಹೀಗಿರೋಕ್ಕೆ ಸಾಧ್ಯ ಆಗತ್ತೆ, ಟ್ರೈ ಮಾಡಿ ಅಂತ. ಸರಿನಾ? ಸೊ ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.